ಅಂತ ಒಂದು ಮಾತ ಹಿಂಗ್ ಹೇಳಿದ್ರು ಅಮರಣ್ಣ.
ಯಾರು ಹೇಳಿದ್ರಿಪ್ಪ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳು ಅಲ್ಲ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ, ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದು ಹೌದು.
ಈ ತುಂಬಿದ ಸಭಾ ಕೇಳಿಸ್ತಾರ ನೋಡವ್ರಿಗೆ ಮನಸ್ಸೇ ಅಲ್ಲಕ್ಕೆ ಬರುದಿಲ್ಲ ಅಂತ ಹೇಳ್ಯಾರ.
ಹೌದಾ? ಏ!
ನಮ್ಮ ಶ್ರೇಷ್ಠ ಕಲಾವಂತರಿಗೆ ಒಂದು ಪ್ರಶ್ನೆ ಕೇಳಿದ್ರು ನಾನು.
ಹಾ. ಹೌದ ಹೌದು, ಕೇಳವಲ್ರಿ.
ಏನು ಕೇಳಿವೆ ಅಂತ ಕೇಳಿದ್ರ,
ಯಾನ್ರಿಪ್ಪ?
ಕೈಲಾಸದಿಂದ ತಗೊಂಡು ಬಂದಿರತಕ್ಕಂತ ಪ್ರಸಾದ ಗಂಟೆ ಮಾಧುಲಿಂಗ ಒಯ್ದ, ಹೋಮದ ಕಂಬಳಿ ತೇರ್ವಾಡ ಮಂಗರಾಯ ಒಯ್ದ, ಕರಣಿ ಮಲ್ಕಾರ್ಸಿದ ನೇಮದ ಬೆತ್ತ ಒಯ್ದ.
ಒಯ್ದ. ಹೌದು. ಹಾ.
ಮುಂದ ಮೊಮ್ಮಗನ ಹೊಲಮಳದ ವರ್ಷದ ಮುತ್ಯನ ಕೈಯಲ್ಲಿನ ಬೆತ್ತ ಬೇಡನ, ಆ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂದ ಕೂಡಲೇ ಅವ್ರು ಹೇಳಿದ್ರು ಅನುಸಾರ.
ಹೌದು. ಯಾರು ಹೇಳ್ಯಾರ? ಯಾರು ಹೇಳ್ಯಾರ?
ಏ ಏನ್ ಅನುಸಾರ ಹೇಳಿದ್ರು ಅಂತ ಕೇಳಿದ್ರ,
ಓ, ಯಾರು ಹೇಳ್ಯಾರಿಪ್ಪ?
ನಮ್ಮ ಮುತ್ಯನ ಬಲ್ಯಕ ಕಾಮಧೇನು ಕಲ್ಪವೃಕ್ಷ ಇತ್ತು,
ಬಾ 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 ಬಾ. ಹಾ.
ಕಾಮಧೇನು ಕಲ್ಪವೃಕ್ಷ ಇತ್ತು ಹೇಳ್ತಾರ ಅವ್ರು.
ಹೌದು, ಹೇಳ್ಯಾರಲ್ರಿ.
ಇತ್ತು.
ಹಾ.
ಆ ಸಮಯದೊಳಗ ಯಪ್ಪ ಇದು ತಗೊಂಡ್ರೆ ನಿನಗ ಮಕ್ಕಳಾಗುದಿಲ್ಲ, ನನ್ನ ಬಲ್ಯಕ ಕಾಮಧೇನು ಕಲ್ಪವೃಕ್ಷದ, ಆ ಕಾಮಧೇನು ಕಲ್ಪವೃಕ್ಷದಿಂದ ಮತ್ತೊಂದು ಬೆತ್ತ ಮಾಡಿ ಕೊಡ್ತೀನಿ ಅಂತೇಳಿ ಮತ್ತೊಂದು ಬೆತ್ತ ಮಾಡಿ ಕೊಡ್ಬೇಕಾಗಿತ್ತು.
ಹೌದು ಹೌದು. ಹೌದು.
ಯಾಕೆ ಕೊಡಲಿಲ್ಲ ನಿಮ್ಮ ಮುತ್ಯ?
ಯಾಕೆ ಕೊಡ್ಲಿಲ್ಲ?
ಆ?
ಅವಾಗ ಕೊಡ್ಬೇಕಾಗಿತ್ತದು.
ಇದು ತಗೋಬೇಡ, ಇದು ತಗೊಂಡ್ರೆ ಮಕ್ಕಳಾಗುದಿಲ್ಲ ಅಂತ ನಿಮ್ಮ ಮುತ್ಯನೇ ಹೇಳ್ಯಾನ.
ಹೇಳೋಣ, ಮೊದಲೇ ಹೇಳೋಣ.
ಮುಂದ ಇವ ಮಕ್ಕಳ ಸಲುವಾಗಿ ಅರಕೇರಿ ಗುಡ್ಡಕ್ಕೆ ಬರ್ತಾರಂತ ಅನ್ನೋದು ಗೊತ್ತಿತ್ತು.
ಹೌದು ಹೌದು.
ತ್ರಿಕಾಲ ಜ್ಞಾನಿ ಮೋಕ್ಷಿದ್ದ ತಿಳ್ಕರದಾರ.
ಹೌದು, ಕರ್ದಾರ.
ಮುಂದಿನ ಗೊತ್ತಿತ್ತು.
ಹಾ.
ಮುಂದೆ ಇವ ಮಕ್ಕಳ ಸಲುವಾಗಿ ಬರ್ತಾನ, ಮಕ್ಕಳ ಸಲುವಾಗಿ ಇವ ಹೈರಾಣ ಆಗ್ತಾನ ಅನ್ನೋದು ಅವ್ನ ಮುತ್ಯಾಗ ಗೊತ್ತಿತ್ತು.
ಹೌದು ಹೌದು.
ಅದೇ ಸಮಯದೊಳಗ ಕಾಮಧೇನು ಕಲ್ಪವೃಕ್ಷ ಕೈಯಾಗ ತಗೊಂಡು ಆ ಒಂದು ಬೆತ್ತ ಮಾಡಿಸ್ಕೊಡ್ಬೇಕಾಗಿತ್ತು. ಯಾಕೆ ಮಾಡಿಕೊಳ್ಳಿಲ್ಲ ನಿಮ್ಮ ಮುತ್ಯ?
ಯಾಕೆ ಮಾ ಕೊಡ್ಲಿಲ್ಲ?
ಆ ಸಮಯದೊಳಗ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು?
ಎಲ್ಲಿ ಹೋಗಿದ್ದ?
ಒಂದೇ ಬೆತ್ತ ಆಗ್ತಿತ್ತು.
ಹೌದು.
ಹೇಳ್ತೀರಿ ನೀವೇ, ನಮ್ಮ ಮುತ್ಯನ ಬಲ್ಲಕ ಕಾಮಧೇನು ಕಲ್ಪವೃಕ್ಷ ಇತ್ತು, ಬೇಡಿದೆ ಆ ಬೇಕಾದವ್ರಿಗೆ ಬೇಡಿದೆ ಕೊಡ್ತಿದ್ದ, ಆಗಿಂದಾಗೆ ಮಾಡಿಸ್ಕೊಡ್ತಿದ್ದ.
ಹಾ. ಹೌದು
ಈ ಸಮಯದೊಳಗೆ ಯಾಕೆ ಮಾಡಿಕೊಳ್ಳಿಲ್ಲ ನಿಮ್ಮ ಮುತ್ಯ?
ಹೌದು ಹೌದು.
ಹಾ, ಇದನ್ನು ಬಿಡು.
ಮುಂದಿನ ಹಿಡಿ.
ಅರಕೇರಿ ಗುಡ್ಡದ ಮ್ಯಾಲ ಪದ್ಮಾವತಿ ಮಾವನ ಸೇವಾ ಮಾಡ್ತಿದ್ರು.
ಹಾ. ಹೌದು ಹೌದು.
ಯಾರು? ಪಂತುಬಾಯಿ.
ಹೌದು ಹೌದು.
ಪಂತುಬಾಯಿ ಮಾವನ ಸೇವಾ ಮಾಡ್ತಿದ್ರು.
ಹಾ.
ಕನಬಾಯಿ ಕನಬಾಯಿ ಅತ್ತಿ ಸೇವಾ ಮಾಡ್ತಿದ್ರು.
ಹೌದು ಹೌದು. ಪದ್ಮಾವತಿದು.
ಪದ್ಮಾವತಿ.
ಅವತ್ತಿದು ಅರಕೇರಿ ಗುಡ್ಡದ ಮ್ಯಾಗ ಒಂದ್ ದಿವಸ ಅಮೋಘಸಿದ್ಧ ಹೇಳ್ದ ಕೊಂತುಬಾಯಿಗೆ, ಕೊಂತುಬಾಯಿ ನಾಳಿನ ದಿವಸ ನೀನು ದೌಡ ಬಾ, ನಿನಗೊಂದು ಫಲಸಂತನ ಕೊಡ್ತೀನಿ ಅಂತ ಹೇಳ್ದ ಅಮೋಘಸಿದ್ಧ.
ಹೌದು. ಏನಂತ್ರಿ? ಹಾ. ಹೌದಾ? ಹೇಳ್ದ.
ಯಾಕಾಗಲ್ಲ ತಿಳ್ಕೊಂಡು ತಿರುಗಿ ಕೊಂತುಬಾಯಿ ಮನೆಗೆ ಹೋದ್ರು.
ಹಾ. ಹೌದು.
ಈ ಮಾತ ಅರಿಕೇರಿ ಅರಮನೆ ಒಳಗಿರ್ತಕ್ಕಂಥ ಪದ್ಮಾವತಿ ಗೊತ್ತಾಯ್ತು.
ಹಾ. ಗೊತ್ತಾಯ್ತು.
ಗೊತ್ತಾಗಿ ಕನಬಾಯಿ ಹೇಳ್ತಾಳ, ಕನಬಾಯಿ ನಾಳಿನ ದಿವಸ ನಿಮ್ಮ ಮಾಮ ಕೊಂತುಬಾಯಿ ಫಲಸಂತನ ಕೊಡವದಾನ, ಮುತ್ಯ ಫಲಸಂತನ ಕೊಡವದಾನ, ಆ ಕೊಂತುಬಾಯಿ ಹೋಗುತ್ತಿದ್ದ ಮುಂಚಿತವಾಗಿ ನೀನೇ ಹೋಗಿ ಆ ಫಲಸಂತನ ಇಸ್ಕೊಂಡು ಬಾ ಅಂತ ಹೇಳಿದ್ರು ಪದ್ಮಾವತಿ.
ಏನಂತ್ರಿ? ಹಾ. ಹಾ. ಅದಾನ ಅದಾನ. ಹೌದು ಹೌದು. ಹಾ. ಹೌದು.
ಕನಬಾಯಿ ಯಾಕಾಗಲ್ಲ?
ಹೌದು.
ಆ ಕೊಂತುಬಾಯಿ ಹೋಗುತ್ತಿದ್ದ ಮುಂಚಿತವಾಗಿ ಕನಬಾಯಿ ಆ ಗುಡ್ಡಕ್ಕೆ ಹೋಗಿ ಆ ಫಲಸಂತನ ಇಕ್ಕಿನಿ ಪಡ್ಕೊಂಡು ಬಂದಳು.
ಹೌದು ಹೌದು ಹೌದು.
ಆಮೇಲೆ ಕೊಂತುಬಾಯಿ ಬಂದಳು.
ಹೌದು.
ಕೊಂತುಬಾಯಿ ಬಂದತ್ತಾಳ, ಫಲಸಂತನ ಕೊಡ್ರಿ ಅಂತ ಕೇಳ್ಕೊಂಡ್ರು.
ಏನಂತ್ರಿ? ಹಾ.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಕೊಂತುಬಾಯಿ ನಿನಗ ಕೊಡ್ತಕ್ಕಂತ ಫಲಸಂತನ ನಾನು ಕನಬಾಯಿಗೆ ಕೊಟ್ಟಿನಿ, ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಯಾರು ಹೇಳ್ತಾನ? ಹಾ. ಹಾ. ಹೇಳ್ದ.
ಯಾರು? ಅಮೋಘಸಿದ್ಧ.
ಹೌದು ಹೌದು.
ಮತ್ತ ಆ ಸಮಯದೊಳಗ ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡು ಆ ಕೊಂತುಬಾಯಿಗೆ ಒಂದು ಫಲಸಂತನ ಕೊಡ್ಬೇಕಾಗಿತ್ತು. ಅಮೋಘಸಿದ್ಧ ಯಾಕೆ ಕೊಡಲಿಲ್ಲ? ಆ ಸಮಯದೊಳಗ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು?
ಎಲ್ಲಿ ಹೋಗಿತ್ತು?
ಹೊಳಿದಾಟ ಹೋಗಿತ್ರಿ. ನೀವೇನ್ ಅನ್ಬೇಡ್ರ ಅವ್ರು, ಮತ್ತ ನೊಂದ್ಕೋತಾರ ಅವ್ರು.
ಹೌದು ಹೌದು.
ನೊಂದ್ಕೊಂಡು ಮತ್ತ ಊಟ ಮಾಡ್ಲಾರ್ದೆ ಕುಂಡ್ರಂಗಿದ್ರ ಅವ್ರು ಸುಮ್. ಆ ಈ ಸಮಯದೊಳಗೆ ಎಲ್ಲಿ ಹೋಗಿತ್ತು ನೀವು ಕಾಮಧೇನು ಕಲ್ಪವೃಕ್ಷ?
ಎಲ್ಲಿತ್ತು ತಿನ್ನ?
ಅದು ಹಂಗ ಅಲ್ಲ, ಅದು ನೀವು ತಿಳ್ಕೊಂಡಂಗ ಅಲ್ಲ ಅದು.
ಮತ್ ಹೆಂಗ್ರಿ? ಅಲ್ಲ ಅಲ್ಲದು.
ಅಮೋಘಸಿದ್ಧ ಹೇಳ ಕೊಂತುಬಾಯಿ, ಕೊಂತುಬಾಯಿ ನೀ ಮೊದಲು ಬಂದು ತಗೋತಕ್ಕಂಥ ಫಲಸಂತನ ಕನಬಾಯಿ ಮೊದಲು ಬಂದು ತಗೊಂಡಾಳ.
ಹಾ, ಏನಂತ? ಹಾ. ತಗೊಂಡ.
ಖರೆ ಆ ಕೂಸಕ್ಕಿನ ಬಲಕ್ಕೆ ದಕ್ಕಂಗಿಲ್ಲ.
ಹೌದು ಹೌದು.
ಹುಟ್ಟಿದ ಹದಿಮೂರು ದಿವಸಿಗೆ ನಿನ್ನ ಕೈವಸಿ ಆಗುವಂತ ಆಶೀರ್ವಾದ ಮಾಡ್ತಾರೆ.
ಹೌದು.
ಅಮೋಘಸಿದ್ಧ ಕೊಂತುಬಾಯಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಹಾ.
ಹುಟ್ಟಿದ ಹದಿಮೂರು ದಿವಸಿಗೆ ವೀರ ಮಲಕಾರಿಸಿದ ಆಸಂಗಿ ಮಡ್ಡಿ ಮೇಲೆ ಚೆಂಡಿನ ಆಟ ಆಡಕ್ ಹೋದ.
ಹೋದ ಹೋದ.
ಆಡಕ್ ಹೋದ ಆಡಕ್ ಹೋದ ಕರೆ ಹಡದಕ್ಕಿ ಕನಬಾಯಿದ್ರು ಮಗು ಮಲಕಾರಿಸಿದ್ದ ಬಾ, ಮಗು ಮಲಕಾರಿಸಿದ್ದ ಬಾ ಅಂತೇಳಿ ಎಷ್ಟು ಕರೆದ್ರು ಕೂಡ ತಾಯಿ ಮಾತಿಗೆ ಮಲಕಾರಿಸಿದ್ದು ಬರಲಿಲ್ಲ.
ಹಾ. ಬರ್ಲಿಲ್ಲ.
ಯಾವಾಗ ಕೊಂತುಬಾಯಿ ಬಾ ಮಲಕಾರಿಸಿದಂತೆ ಒಂದೇ ಮಾತು ಒದರ್ದು ಆ ಕೊಂತುಬಾಯಿ ಕರೆದಿರ್ತಕ್ಕಂಥ ಮಾತಿಗೆ ವೀರ ಮಲಕಾರಿಸಿದ್ದು ಬಂದು ತನ್ನ ಕೊಂತುಬಾಯಿ ತೊಡೆಯೊಳಗ ಆಡಕ ಚಾಲು ಮಾಡ್ದ, ತೊಡೆಯೊಳಗ ಆಡಕ ಚಾಲು ಮಾಡ್ದ.
ಹಾ. ಹೌದು.
ಉಡಿ ಒಳಗ ಆಳಕತ್ತ.
ಹಾ
ಆ ಕೂಸಿನ ಸಲುವಾಗಿ ನ್ಯಾಯ ನಡೀತು.
ನಡೀತು.
ನಾ ಹರಿದಿರ್ತಕ್ಕಂಥ ಮಗ ಅದನ್ನ ಮಲ್ಕಾರ್ಸಿದ್ದ ನನಗೂ ಕೂಡ ಕಲಬಾಯಿ ಎತ್ತಿದ್ರು.
ಹೌದು
ನಾ ಕರೆದು ಕೂಡಲೇ ಬಂದರ ಮಲ್ಕಾರ್ಸಿದ್ದ ಇವ ನನ್ನ ಮಗ ಅಂತೇಳಿ ಕೊಂತು ಬೈ ಅಲ್ಲಕತ್ರು.
ಹೌದಪ್ಪ ಹೌದು.
ಆ ಧರ್ಮದ ಕಟ್ಟಿ ಬೆಲೆಕ ನ್ಯಾಯ ಹೋಯ್ತು.
ಹೋಯ್ತು.
ಹೋದ ಕೂಡಲೇ ಧರ್ಮದ ನ್ಯಾಯ ಮಾಡ್ತಾರ.
ಹಾ ಏನಂತ?
ಏನು ನ್ಯಾಯ ಮಾಡ್ತಾರ ಅಂತ ಕೇಳಿದ್ರ, ಮಲಕಾರ್ ಸಿದ್ಧಗ ಧರ್ಮದ ಕಟ್ಟಿ ಮೇಲೆ ಹಾಕ್ತೀವಿ, ನಡಬರ್ಕ ಜಾಡಿ ಹಿಡಿತೀವಿ.
ಏನ್ರಿ? ಹಾಕ್ತೀವಿ. ಹೌದು ಹೌದು ಅಡ್ಡ.
ಯಾರು ಎದಿ ಹಾಲು ಹೋಗಿ ಮಲಕಾರ್ ಸಿದ್ದನ ಬಾಯಲ್ಲಿ ಬೀಳ್ತಾವ ನೋಡು, ಅವರಿಗೆ ಮಲಕಾರ್ ಸಿದ್ಧ ಸಿಗ್ತಾನಂತೇಳಿ ಹಿಂಗ ನ್ಯಾಯ ಆಯ್ತು.
ಹಾ ಹೌದು ಹೌದು
ಹಡದಕ್ಕೆ ಕನಬ ಇದ್ರು ಆಕಿನ ಹಾಲು ಬೀಳಲಿಲ್ಲ.
ಹೌದು
ಹಡದಕ್ಕೆ ಕನಬ ಇದ್ರು ಹಾಲು ಬೀಳಲಿಲ್ಲ.
ಹೌದು. ಮಲಕಾರ್ಜುನ ಬಾಯಾಗ ಬೆಳ್ಳಿಲ್ಲ.
ಹೊಡೆದಕ್ಕೆ ಕೊಂತುಬ ಇದ್ರು ಕೊಂತುಬಾಯಿ ಹಾಲು ಹೋಗಿ ಚರರ ಅಂತೇಳಿ ವೀರ ಮಲಕಾರ್ ಸಿದ್ದನ ಬಾಯಾಗ ಬಿದ್ದು ವೀರ ಮಲಕಾರ್ ಸಿದ್ಧ ಕೊಂತುಬಾಯಿಗೆ ಸಿಕ್ಕ.
ಹೌದು ಹೌದು
ಅಮೋಘ ಸಿದ್ಧ ಆಶೀರ್ವಾದ ಮಾಡಿದ್ರ ಸಲುವಾಗಿ ಆ ವೀರ ಮಲಕಾರ್ ಸಿದ್ಧ ಕೊಂತಿ ಕುಮಾರ ಅನಿಸ್ಕೊಂಡ.
ಹೌದು ಹೌದು ಅನಸ್ಕೊಂಡ.
ಇದು ಸಿದ್ಧಟಿಗೆ ವಿಷಯ ಅದ.
ಹೌದು ಹೌದು.
ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಬರಂಗಿಲ್ಲ, ಅದು ತರ್ಲಿಕ್ಕೆ ಹೋಗಬ್ಯಾಡ್ರಿ.
ಬರಂಗಿಲ್ಲ, ಬರುವುದಿಲ್ಲ. ಹೌದು ಹೌದು.
ಆ ಇತ್ತಂದ್ರ ಕನಬಾಯಿ ಒಂದು ಫಲಸಂತನ ಕೊಟ್ಟನ, ಕೊಂತುಬಾಯಿ ಒಂದು ಕೊಡ್ಬೇಕಾಗಿತ್ತು.
ಹಾ ಯಾಕೆ ಕೊಡ್ಲಿಲ್ಲ?
ಹೊಲಮಲದ ಸಿದ್ಧಗ ಮಕ್ಕಳು ಆಗಲಾಗ ಆಗಲ ಹೇಳಿ ಒಂದು ಬೆತ್ತ ಕೊಟ್ಟಾನ.
ಹೌದು
ಈ ಬೆತ್ತ ಬೇಡಪ್ಪ, ಈ ಬೆತ್ತ ನನ್ನ ಬಳಿಯಕ್ಕೆ ಇರ್ಲಿ, ನೀನು ಬ್ಯಾರೆ ಬೆತ್ತ ಮಾಡ್ಕೊಡ್ತೀನಿ, ನನ್ನ ಬಳಿಯಕ ಕಾಮಧೇನು ಕಲ್ಪವೃಕ್ಷದ ಗುಡಿಯನ್ ತಗೊಂಡು ಬಂದು ಕೊಡ್ತೀನಿ ಅಂತೇಳಿ ಅನ್ಬೇಕಾಗಿತ್ತು.
ಅನ್ಬೇಕು.
ಅನ್ಲಿಲ್ಲ ಯಾಕ?
ಯಾಕಲ್ಲಿಲ್ಲ?
ಅಲ್ಲಿ ವಿಷಯನೇ ಬ್ಯಾರೆ ಅದ, ನಿಮಗೇನು ಗೊತ್ತಿಲ್ಲ.
ಹೌದು ಹೌದು. ಇಲ್ಲ.
ಮತ್ತೊಬ್ರಿಗೆ ಏನ್ ಮಾಡ್ತೀರಿ ನೀವು, ಟಿಂಗಲ್ ಮಾಡಿ ಮಾತಾಡ್ತೀರ ಅಷ್ಟೇ.
ಹೌದು.
ಅವ್ರು ಹೇಳಿದ್ರ ಅವ್ರು ಜಾದು ಮಾಡೋರು ನಾವೇ ಅಂತ ಹೇಳಿದ್ರ ಅವ್ರು.
ಏನಂತ್ರಿ? ಅಬಾ ಬಾ ಬಾ ಬಾ.
ಆ ನಿಮ್ಗ ನಾನು ಬ್ಯಾರೆ ನೆತ್ತಿನ ಕರೆ, ನಾವು ಬ್ಯಾರೆ ಅದನ್ನ ಬ್ಯಾರೆ ಅನ್ನೋದ್ರ ಅದು ಗಿಗಿ ಪದಾಗ ಹೋಗ್ಬಿಡ್ತದ.
ಹೌದು
ಹಾ ಕರೆ ಅಲ್ಲಿ ಹೋಗುದು ಬೇಡ.
ಹೌದು. ಅಲ್ಲಿ ಬೇಡ.
ಜಾದು ಜಾದು ಅಂದ್ರ ಅವ್ರು, ಜಾದು ನಾ ಒಬ್ಬನೇ ಮಾಡ್ತೀನಿ, ನಿನ್ ಕೇಳ್ತೀನಿ ನಾನು, ಹಂಗ ಬರೋದಿಲ್ಲ ಅದು.
ಹಾ ಹೌದು ಹೌದು. ಏ
ಹೇಳಿದ್ರು ಹೆಣ್ಮಕ್ಳು ಕೇಲಿ ಆಡ್ತೀರಿ ನೀವು, ಅಣ್ಣತಮ್ಮರು ಕೇಲಿ ಆಡ್ತೀರಿ ನೀವು, ಅತ್ತಿ ಸ್ವಸ್ಥರು ಕೇಲಿ ಆಡ್ತೀರಿ ನೀವು.
ಏನಂತ? ಹಾ ಹಾಡ್ತೀರಿ ನೀವು. ಹೌದಾ?
ಮತ್ ನಿಮಗೇನಾಗ್ಯದ?
ಹಾಡ್ಬೇಕು. ಅವ್ರ ಬಳಿ ಏನೂ ಇಲ್ಲ.
ಇಲ್ಲ, ನಿಮ್ ಬಲ್ಯಾಕ ಇಲ್ಲ, ಅದಕ್ಕೆ ಇರ್ಲಿ. ಇಲ್ಲ ಅಂದ ಬಳಕ ಮತ್ತವ್ರಿಗೆ ತಿಂಗಲ್ ಮಾಡಿ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ. ಏನಿಲ್ಲ.
ಹೊತ್ತಿನ ತಂದು ಕಟ್ಟಿನ ಎತ್ತರ ರಗಡಿಗೆ ಅಕ್ಕ ಹಾಕೆ ಬಾಲಬರ ಮ್ಯಾಲ ಸರ್ದ ನಿಂತ ದೂರ, ಸೋತ ಮ್ಯಾಲ ಬರುವ ನಿಂತ ದೂರ. ಏ ಮಾಯೆಯ ಹುಟ್ಟಿನ ಸನಿಯಾತ ಬಂದಾಳ ಎಳೆಯುತ್ತ ದೇವರ.
ಕೈ ಮುಗಿದು ಮಾಯ, ಕೈ ಮುಗಿದು ಮಾಯ ಸುತ್ತ ಹಾಕಿ ಅವಸರ. ಮಾಯವನ ಉಡಿಯಲು ಬಿದ್ದು ಬೀರಣ್ಣ ದೇವರ, ಮಾಯವನ ಉಡಿಯಲು ಬಿದ್ದು ಬೀರಣ್ಣ ದೇವರ. ಕಂಚಾಳ ಮರದೊಳಗ ಬೀರ ದೇವರ ತೊಟ್ಟಲದೊಳಗ ಆಡ್ತಿದ್ದ.
ಹೌದು.
ಅಕ್ಕವ ಮಾಯವ ಆಡ ಮೈಸ್ಕೊತ ಹೋಗಿ ಆ ಕಂಚಾಳ ಮರದಾಗಿನ ತೊಟ್ಟಿಲು ಬಿಚ್ಚಿದ್ರು.
ಹೌದು. ಹಾ.
ಆ ಕೂಸಿನ ರೂಪ ನೋಡಿ ಅಕ್ಕವ್ವ ನನಗ್ ಬೇಕಂತೇಳಿ ಅಲ್ಲಕತ್ತಳು, ಮಾಯವ ನನಗ್ ಬೇಕಲ್ಲಕತ್ತಳು.
ಹೌದು. ಹೌದು, ಇಬ್ರು ನನಗ್ ಬೇಕಲ್ಲ ಕತ್ರು.
ಆರ್ಯಣದಾಗ ಜಗಳ ಮಾಡಕತ್ರು.
ಹೌದು.
ಎರಳಿ ಗುಂಪಿ ಅರಸು ಬಂದ, ಎರಳಿ ಗುಂಪಿ ರಾಯಣ ಬಂದತಾನ.
ಬಂದ. ಹಾ, ಏನಂತ?
ಯವ್ವ ಯಾಕ ಯಾಕೆ ಜಗಳ ಮಾಡಕತ್ತೀರಿ, ಏನಾಗ್ಯದ ಅಂದ ಕಾಲಕ್ಕ ಈ ಆರ್ಯಣದಾಗ ಒಂದು ಕೂಸು ಸಿಕ್ಕಾದ, ಈ ಕೂಸು ನಮಗ ಬೇಕು ನಮಗ ಬೇಕಂತೇಳಿ ಕೂಸಿನ ಸಲುವಾಗಿ ಜಗಳ ನಡೆದದ, ನೀವೇ ನ್ಯಾಯ ಮಾಡ್ರಿ ಅಂದ ಕಾಲಕ್ಕ ಅವಾಗ ಎರಳಿ ಗುಂಪಿ ರಾಯಣ ನ್ಯಾಯ ಮಾಡ್ತಾನ.
ಹಾ. ಸಿಕ್ಕಾದ. ಹೌದು, ಏನಂತ್ರಿ?
ಏನು ನ್ಯಾಯ ಮಾಡ್ತಾನ ಅಂತ ಕೇಳಿದ್ರ, ಇಲ್ಲೇ ಮೂರ್ ಕಣ್ಣಿನ ಹುತ್ತದ, ಆ ಹುತ್ತಿನ ಮ್ಯಾಲ ಒಂದು ತೊಟ್ಟಲು ಇಡ್ತೀನಿ, ಆ ಹುತ್ತಿಗೆ ಸುತ್ತ ಹಾಕಿ ಯಾರು ಮಲಿ ಕುಡಿಸ್ತೀರಿ ನೋಡು, ಅವರಿಗೆ ಬೀರ್ ದೇವ್ರು ಸಿಗುತ್ತಾನ ಅಂತೇಳಿ ನ್ಯಾಯ ಮಾಡ್ದ.
ಹಾ. ಹೌದು ಹೌದು. ಹಾ. ಹೌದು ಹೌದು. ಹೌದು.
ಇನ್ನ ಅಕ್ಕ ಒಂದು ಲಗ್ನ ಆಗಿಲ್ಲ, ಮಾಯೊಂದು ಲಗ್ನ ಆಗಿಲ್ಲ, ಲಗ್ನ ಆಗಿಲ್ಲ ಇಬ್ಬರದು.
ಇಲ್ಲ. ಕುಚ್ ಭಿ ನಹಿ.
ಅಕ್ಕವ ಸುತ್ತ ಹಾಕಿದ್ರು, ಅಕ್ಕವನ ಹಾರು ಬೀಳಿಲ್ಲ.
ಹೌದು. ಬೀಳಿಲ್ಲ.
ಮಾಯವ ರೇವಣ ಸಿದ್ಧನ ಸ್ಮರಣೆ ಮಾಡಿ ಸುತ್ತ ಹಾಕಿದ್ರು, ಮಾಯವನ ಎದೆ ಹಾರು ಹೋಗಿ ಬೀರ್ ದೇವ್ರ ಬಾಯಾಗ ಬಿದ್ದು ಬೀರ್ ದೇವ್ರ ಮಾಯವನ ಕೈವಶ ಆದ.
ಹಾ. ಹೌದು.
ಮಾಯವನ ಕೈವಶ ಆದ. ಇತಿಹಾಸ ಮುಂದೆ ಬಹಳ ದೊಡ್ಡದ ಇರ್ಲಿ.
ಇರ್ಲಿ.
ಕೈ ಮುಗಿದು ಮಾಯವ, ಕೈ ಮುಗಿದು ಮಾಯವ ಸುತ್ತ ಹಾಕಿ ಮಾಯವನ ಉಡಿಯಲು ಬಿದ್ದ ಬೀರನ ದೇವರ, ಮಾಯವನ ಉಡಿಯಲು ಬಿದ್ದ ಬೀರನ ದೇವರ. ಮುಂದಿನ ಸಂಧಿಗೆ ಸರಿಯಾಗಿ ಕೇಳಲಿ ಗುರುವಿನ ಗತಿ ಸಾರ.
ನಂಬಿದ ಭಕ್ತರಿ ಬಲತಾರ, ನಂಬಿದ ಭಕ್ತರಿ ಬಲತಾರ.